ಏನೋ ಸ್ಯಾರಿ ಕೊಡಪ್ಪ
ನಾವು ದರ್ಶನ ಮುಗಿಸ್ಕೊಂಡು ನೀವು ಮಕ ನೋಡಿದವ್ರು ನಮ್ಗೆ ಹೋಗಕ್ಕಾಗಲ್ಲ ಅಂತ ನಾವು ಇಲ್ಲೇ ಕೂತಿದೀವಿ ಅಪ್ಪ. ಎಲ್ಲೂ ಹೋಗದೆ ನಿಮ್ಗೆ ನೋಡ್ದೆ ನಮ್ಮ ಕೈಲಿ ಮನ್ಸು ಇರೋಕ್ಕಾಗಲ್ಲ.
ಮಮ್ಮಿ.
ಅದಕ್ಕೆ ದೂರದಿಂದ ಬಂದಿದ್ದೀವಿ,
ನಿಮ್ಮೂರಲ್ಲಿ ದೇವಸ್ಥಾನ ಕಟ್ಟೋದು
ಹೋಗ್ಲಿಲ್ಲ ಅಣ್ಣ, ಹೋಗ್ಲಿ ಇಲ್ಲೇ ಕುತ್ಕೊ
ಅದಕ್ಕೆ
ಬನ್ನಿ
ಬಂದ್ಬಿಟ್ಟಣ.
ಬಂದಿದೀವಪ್ಪ.
ಮತ್ತೆ ಕಾಲು ಮುಟ್ಟೆ ನೋಡಿ, ಆಯ್ತು ಕಾಲು ಆಮೇಲೆ ಮುಟ್ಟಂತ್ರಿ.
ಅಯ್ಯೋ ಅಪ್ಪ, ನಿಮ್ಮ ನೋಡಿದ್ರೆ ನಮ್ಮ ಕೈಲಿ ಇರೋಕ್ಕಾಗಲ್ಲ. ಹೋದ್ರು ಮನ್ಸು ನಮ್ಮ ಕೈಲಿ ತಡೆಯೋ ಶಕ್ತಿ ಇರಕ್ಕಾಗಲ್ಲ.
ಪ್ರಸಾದ್ ನಿನ್ ಕಾಲು ಮುಟ್ಟಂತ್ರಿ. ಇನ್ನೊಂದು ಇನ್ನೊಂದು ಎರಡು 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 ಅವಳಿ ಪಾಪ ಬಟ್ಟೆ ಹಾಂ
ಏನಾರಾಗ್ಲಿ ಅಂತ ನಾವು ಇರೋ
ಹಾಂ, ಇಲ್ಲ, ಹೊಲಿಸ್ತೀನಿ, ನಾನೇ ಹೊಲಿತೀನಿ.
ನಂಗೆ ಅವಳಿಗೆ ಹೊಲ್ಸು ಮತ್ತೆ ನೋಡ್ ನೋಡ್ಬೇಕು ನಾನು. ನೀನು ಹೊಲಿತೀಯಾ?
ನೋಡ್ದೆ ಹೋದ್ರೆ ಇರೋಕ್ಕಾಗಲ್ಲ.
ಹಾಂ, ನಾನು ಹೊಲಿತೀನಿ.
ಯಾವ ಊರು ತಮ್ಮದು?
ನಮ್ಮದು ತರೀಕೆರೆ, ತರೀಕೆರೆ ಹತ್ರ ನಾಗಿನಹಳ್ಳಿ.
ಹೌದು, ನಾಗೇನಿಲ್ಲ.
ಹಾಂ.
ಮೈಸೂರು ಗೊರೂರಲ್ಲಪ್ಪ, ಜೆ ಪಿ ನಗರ.
ಬರ್ತೀನಿ, ಮಾತಾಡ್ತೀನಿ. ನಿಮ್ಮ ನಿಮ್ಮೂರಲ್ಲೇ ದೇವಸ್ಥಾನ ಕಟ್ಟಿರೋದು ನೋಡಿ.
ಹಾಂ
ಒಂದೇ ಒಂದ್ಸರಿ ಈ ದೇವಸ್ಥಾನ ಕಟ್ಟ ಪುಣ್ಯಾತ್ಮರು ನಂಜನಗೂಡಲ್ಲಿ ಎರಡು ಗಂಡು ಮಕ್ಕಳು ಒಂದು ಹೆಣ್ಮಕ್ಳು ಎದಿ ಬದಿತಾರಂತೆ ವೈನ.
ಹಾಂ
ಅವನಿಗೆ ಕೈ ಬರುತ್ತೆ, ಕಾಲು ಬರುತ್ತೆ, ಹಂಗ ಅಣ್ಣಂಗಿದೆ ವಯಸ್ಸಾದವರು. ಆ ಪುಣ್ಯಾತ್ಮನ ನಮ್ಮ ದೇವಸ್ಥಾನ ಪಾಯ ನಮ್ಮ ಮನೆ ಪಾಯ ಹಾಕಿರೋ ಪುಣ್ಯಾತ್ಮ. ಯಾಕ ತಮಿಳ್ನಾಡಿಂದ ಬರ್ತಾರೆ, ಚಿನ್ನ ಸೆಲ್ವಿಂದ ಕಾಲೇ ಬರಲ್ಲ. ಕುಮಾರ ಅಂತ ನಮ್ಮ ಹುಡುಗನಿಗೆ ಹೆಂಗ್ ಹುಡುಗ ಇನ್ನು ಪುಣ್ಯ ಅವನಿಗೆ ಕಾಲು ಬರುತ್ತೆ, ಅವನೇ ಮೇಸ್ತ್ರಿ. ಇಲ್ಲಿ ಒಬ್ಬೊಬ್ರು ಒಂಥರ ಇದ್ದಾರೆ. ಕಾಲಾಗಿ ಇಲ್ಲಿ ಕಲ್ಲು ಹಾಕ್ತವ್ರು ಬಂದು ಕನಕಪುರದವರು, ಮಕ್ಕಳಾಗಿಲ್ಲ ಅಂದ್ರೆ ನಡ್ಕೊಂಡ್ ಬಂದು ಹಾಕಿದ್ದಾರೆ. ಇನ್ನು ಆಂಧ್ರದಿಂದ ಬಂದು ಸಾರಿ ಚಿನ್ನ ಚಿಂತಾಮಣಿಯಿಂದ ಬಂದು ವೆಲ್ಡಿಂಗ್ ಮಾಡಕ್ ಹೋತಾನೆ. ಇನ್ನು ಪ್ರತಿ ಅಮಾವಾಸ್ಯೆಯಲ್ಲಿ ಪ್ರತಿ ಇದರಲ್ಲಿ ತಲೆ ಹೊಡಿತಾನೆ ಅಂದಿದ್ರೆ ಬಡಿತಾನೆ ಅಂದ್ರೆ ಅವ್ನು ಮಾತಾಡ್ತಾನೆ, ಇಲ್ಲಿ ಬಂದು ಮಾತಾಡ್ತಾನೆ. ಇಲ್ಲಿ ನೋಡಿ, ಇವನು ನಮ್ಮ ಮಕ್ಕಳಿಗೆ ಮಾಸ್ಟರ್. ನಿಮ್ಮ ಊರ ಗುದ್ದಾಡ್ಬೇಡಿ, ಜಾತಿ ಜಾತಿ ಅಂತ ನಾವೇ ಜಾತಿ ಇಲ್ಲ ಆಯ್ತಾ. ಎಲ್ಲ ಯಾರ್ಯಾರು ನೀವು ಕಾಲಿಕಡೆ ದುಡ್ಡು ಹಾಕಿದ್ದೀರಿ, ಯಾರು ಪೂರ್ಣಪುರ ಸಹಾಯ ಮಾಡಿದ್ರಿ, ನಿಮ್ಗೆಲ್ಲ ಒಂದ್ಸರಿ ಏನ್ ಮಾಡೋಣ ಆಯ್ತಾ? ನೀವು ನೋಡಿದ್ರೆ ನೀವು ಅಂದಾಜು ಅನ್ಕೋದು ನೋಡು, ಒಳಗೆ ಯಾಕೆ ಬಿಡಲ್ಲ ನಿಮಗೆಲ್ಲ ಗೊತ್ತಿರುತ್ತೆ. ಉತ್ತಾಯ್ತಲ್ಲಿ ನೋಡ ನೋಡ್ಬೋದು, ಯಾಕಂದ್ರೆ ಉತ್ತಮನ ಮುರಿದಿ ಬಿದ್ದವರಿದ್ದಾರೆ, ಒಂದು ಎಂಟು ಜನ ನಗು ಬಿದ್ದವರಿದ್ದಾರೆ. ಇಲ್ಲ ಅದನ್ನ ಯಾರಿಗೂ ಏನು ಹೆಲ್ಪ್ ಮಾಡಲ್ಲ. ಇಲ್ಲಿ ಬಂದು ಯಾರು ಗಲಾಟೆ ಮಾಡಬಾರ್ದು. ಅಮ್ಮ, ಮೈಸೂರಿಂದ ಬಂದು ಬರೋದು ನೀವು ದೇವ್ರು ನೋಡೋಕ್ಕೆ, ನಾನು ನೋಡೋಕ್ಕಲ್ಲ.
ಅಪ್ಪ, ದೇವ್ರು ಬೇಕು, ನೀವು ಬೇಕು ಅಪ್ಪ. ಅದಕ್ಕೆ ನಾವು ನಿಮ್ಮನ್ನ ಕಾಯ್ಕೊಂಡು ಕೂತಿದ್ವಿ.
ಫಸ್ಟ್ ಅಮ್ಮನ್ ನೋಡ್ಕೊಂಡು ಆಮೇಲೆ
ಯಾವುದೇ ಕಾರಣಕ್ಕೂ
ಅಮ್ಮನ ದರ್ಶನ,
ನಿಮ್ಮನ್ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ತೀವಣ್ಣ.
ಇಲ್ಲ ಇಲ್ಲ, ನಾವು ಕೆಲಸಗಾರಗಳು,
ಏನೂ ಇಲ್ಲ,
ಅಮ್ಮನ ದಯ, ಅಮ್ಮನ
ಅವೆಲ್ಲ ಏನಿಲ್ಲ.
ಇಲ್ಲ ಹೊರ್ಟೋಯ್ತಿದ್ದೋ ನಾವ್ ಅವಾಗ್ಲೇ.
ದರ್ಸ್ಕೊಂಡು ನಿಮ್ಮನ್ನು ನಾವು ಹೋಯ್ತಿದ್ವಿ. ನಿಮ್ಮನ್ನ ಮಕ
ನಿಮ್ ನೋಡ್ಕೊಂಡು ನಮ್
ಹಂಗೆ
ನೋಡಿದ್ರೆ ನಮ್ಮ ಕೈಲಿ
ಸಮಾಧಾನ ಆಗೋ ಗಂಟ
ಮಾಡಬಾರ್ದು ನೀವು. ದೇವ್ರು ನೋಡೋಕೆ ಬನ್ನಿ, ದೇವರೇ ಶಾಶ್ವತ.
ದೇವ್ರು ಬೇಕು ಅಪ್ಪ. ದೇವ್ರು ನೋಡ್ಬೇಕು, ನಿಮ್ಮನ್ನು
ದೇವ್ರು ಬೇಕು ನೀವು ಬೇಕು ಅಣ್ಣ,
ತಿಳ್ಕೊಳ್ಳಿ,
ನೋಡ್ಕೋಬೇಕು.
ಏನೂ ಇಲ್ಲ
ಅದಕ್ಕೆ ಬಂದಿದ್ದೀವಿ.
ನಾನು ಶಾಶ್ವತ ಅಲ್ಲ, ದೇವರು ಶಾಶ್ವತ. ನನಗೆ ನನ್ನ ಇನ್ನೊಂದು ಹತ್ತು ವರ್ಷ
ಅಯ್ಯೋ ಅಪ್ಪ, ಇಬ್ರು ಬೇಕಲ್ಲಪ್ಪ, ಹಂಗನ್ಬೇಡಿಯಪ್ಪ.
ಅಜ್ಜಿ ಕೈ ಕೊಡು ಒಂದಿದ್ದು.
ಅಲ್ಲ ತಂಗಿ,
ಇನ್ನೂ ನೀವು ಇನ್ನೂ ಇರ್ಬೇಕು.
ಅಣ್ಣ.
ನನ್ನ ಇದೆ.
ನೀವಿದ್ರೆ ನಾವ್ ಅಲ್ಲಿಂದ ಬರ್ತೀವಣ್ಣ ನಿಮ್ ನೋಡಕ್ಕೆ.
ನಮ್ಮ ಆಯುಸ್ಸೆಲ್ಲ ನಿಮ್ಗೆ. ನೀವು ನೀವಿದ್ರೆ ನಾವು ಬರ್ತೀವಪ್ಪ.
ಆಯ್ತು, ನಿಮ್ಮ ಆಶೀರ್ವಾದ ಇರಲಿ ಯಾವಾಗಲೂ, ನಿಮ್ಮ ದಯೆ ಇರಲಿ. ನನಗೆ ನೆಕ್ಸ್ಟ್ ಒಂದು ಮರಿ ಹುಲಿ ಒಂದು ಮತ್ತು ಕಿರಿ ಹುಲಿ ಎರಡವೇ ನಮ್ಮವು. ನೆಕ್ಸ್ಟ್ ಅವು ಕಿರಿ ಸೈಲೆಂಟ್ ಅವ್ರದ್ದು. ಅದೇ ಈಗ ಒಂದು ಒಬ್ಬನಿಗೆ ಹನ್ನೆರಡು ಹದಿಮೂರು ವರ್ಷ ಒಬ್ಬನಿಗೆ, ಇನ್ನೊಬ್ಬ ಚಿಕ್ಕನು. ಅಥವಾ ನಿಮ್ಮ ದಯೆಗಳು.
ಸಾಕಪ್ಪ, ನಿಮ್ ನಿಮ್ಮ ಮಾತೇ ಪ್ರೀತಿ ಕಣಪ್ಪ. ಎಲ್ಲೂ ಹೋಗಕ್ ಹೋಗಲ್ಲಪ್ಪ, ನಾವು ಬೈಯಲ್ಲಪ್ಪ.
ಬೈಯೋದು ಬೈತೀನಲ್ಲ,
ಅದಕ್ಕೆ ನಾವು ಕಾಯ್ಕೊಂಡು
ನಾನು ಬೈತೀನಲ್ಲ, ಬೈಲಿಲ್ಲ ಈಗ ನೀವು.
ನೀವು ಬೈದ್ರೆ ಆಶೀರ್ವಾದ ಮಾಡ್ದಂಗೆ ಅಂತ.
ಬೈದಾಗ ಆಶೀರ್ವಾದ ಅಲ್ಲಪ್ಪ, ಆಶೀರ್ವಾದ ಅಲ್ಲಪ್ಪ.
ಆಶೀರ್ವಾದ ಅನ್ಕೋತೀವಿ ಬಿಡೋಣ.
ಬೈದಷ್ಟು ಆಶೀರ್ವಾದ.
ನೀ ಬನ್ನಿ ಬನ್ನಿ,
ಒಬ್ರು ಬರೋಣ, ಪ್ಲೇಟ್ ಕೊಡಂತ ಬನ್ನಿ.
ಪುನಃ ಪ್ಲೇಟ್ ಕೊಡ್ತೀನಿ. ಅವ್ರ್ಯಾರು? ನನ್ನ ತಂಗಿನ. ನೀನು ಪ್ಲೇಟ್ ಬಾ ಬಾ ಕಂದ, ಪ್ಲೇಟ್ ಕೊಡ್ತೀಯಾ? ಅವಳಿಗೆ ಕೊಡು, ಪ್ಲೇಟ್ ಕೊಡು, ಒಂದೊಂದೇ ಕೊಡ್ಕೊ ಪಾಪ. ನೀನು ಪ್ಲೇಟ್ ಇದ್ಕೊ, ಒಂದೊಂದು ಒಂದೊಂದೇ ಕೊಡ್ಕಂದ. ಅದೇ ದುಡ್ಡು ದುಡ್ಡು ಗಿಡ್ಡಿದ್ದು ನಾನು ಕೊಟ್ಟಿರಿ ತೊಂದರೆ ಇಲ್ಲ. ಇಡೀಪ
ಸೈಡ್ ಕೊಡ್ರು, ಪ್ರಸಾದ ಇಸ್ಕೊಂಡು ಹೋರಿ. ಸೈಡ್ ಕೊಡಿ,
ಏನ ಏನಾಗಲ್ಲ, ಏನ ಹೊಡಿಕಂದ ಹೆಂಗಂತೀರಿ? ಹೊಡಿ ಮಗಂಗೆ ಹೊಡೆದಂಗೆ ಇಲ್ಲಿ ಒಂದು ಕೊಡ್ಕಂದ. ಪಾಸ್ ಮಾಡಲ್ಲ ಅವರು. ಎರಡು ರೂಪಾಯಿ ಪ್ಲೇಟು ನಮ್ಮಪ್ಪ ಎರಡು ಒಬ್ಬಳೇ ಅದಕ್ಕೆ ಹೆಂಗೆ ಆಡ್ತೀಯಲ್ಲ ಒಬ್ಬರಿದ್ರು. ಅಮ್ಮ ತೊಳಿ ಆಗ್ಬೋದಾ ಖುಷಿನ?
ಮುಂದೆ ಸೈಡ್ ಕೊಡ್ರು.
ಬೈಲ್ ತೆಗಿ ಪಾಪು ತೆಗಿ ಕೊಡ್ಲಿ, ನೀವೊಂದು ಕೊಡ್ಕೊಂಬಂದೆ, ಇನ್ನೊಂದು ಕೊಡಿ, ಪ್ಲೇಟ್ ಕೊಡು ಮಗಳ.
ಹ್ಞೂ ಕಣಪ್ಪ, ಆಯ್ತು.
ಅಲ್ಲಿ ಅಲ್ಲಿ
ಅಲ್ಲಿ ಕುತ್ಕೊಂತೀನಿ.
ಕೊಳ್ಳಮ್ಮ ಪಾಪು ತಿನ್ಸಿ ಮಿಸು ಹಾಕ್ಲಾ? ಮತ್ತೆ ಇದ್ರದ್ದು ಮತ್ತೆ ಬೇಕಾದ್ರೆ ಬಾ ಆತ.
ಹ್ಞೂ, ಅದನ್ನೇ ತಿನ್ನಿ.
ನೀನು ಹಾಕ್ಬಿಟ್ಟ
ನೀನು ಇಸ್ಕೊಂಬ.
ಬಾ, ಇಲ್ಲಿ ಬಾ ಕಂದ, ಇಲ್ಲಿ ಬಾ ಮಗಳೇ, ಇಲ್ಲಿ ಬಾ, ಇಲ್ಲಿ ಬರ್ತಾರೆ ಬಾ, ಇಲ್ಲಿ ಬೇಕಾಗುತ್ತೆ ಮನುಷ್ಯ ಇನ್ನೊಂದು ಕೊಡು. ಇಲ್ಲಿ ಬಾ, ಒಂದು ಕೊಡ್ಕಂದ ಬಾ ಮಗಳೇ, ಇಲ್ಲಿ ಬಾ. ಅದನ್ನು ತಿನ್ನು, ನಾನು ಕೊಡ್ತೀನಿ ಅಷ್ಟೇ ಬೇರೆ. ನೀನು ತಿನ್ನು, ಅದನ್ನು ತಿನ್ನು, ಮತ್ತೆ ಕೊಡ್ತೀನಿ.
ನೀವು ಇಸ್ಕೊಳಲ್ಲ?
ತಿನ್ನು, ಕುತ್ಕೊಂಡು ತಿನ್ ಬಾ ಇಲ್ಲಿ.
ಯಾಕೆ?
ಹೋಗಿ ಹೋಗಿ ಕುತ್ಕೊಂಡು ತಿನ್ನೋಗ ಆ ಕಡೆ.
ಬೇಡ ಬೇಡ ಅಮ್ಮ, ಈಗ ಬೇಡ, ಆಟ ಮಾಡಬೇಡಿ, ದಯವಿಟ್ಟು ಬೇಡ, ಬೇಡ
ಪ್ರಸಾದ ತಿನ್ನಿ, ಬರ್ತಾರೆ ಹೋಗಿ.
ಅನ್ನ ಕೈಯಲ್ಲಿ ಇಟ್ಕೊಳ್ಳಿ.
ಬೇಡ, ಅನ್ನ ಕೇಳ್ಕೊಂಡು ಮಾಡಬಾರ್ದಮ್ಮ, ಆಮೇಲೆ ಮಾಡೋಂತ್ರಿ. ನಾವೇನು ಬ್ರಹ್ಮಗಳಲ್ಲ, ಏನಾಗಲ್ಲಮ್ಮ, ಒಳ್ಳೇದಾಗಲಂತೆ. ಆಮೇಲೆ ಬೇಕಾದ್ರೆ ಬೀಳಂತ್ರಿ, ಈಗ ಬೇಡ.
ಪ್ರಸಾದ ಹಾಕ್ಸ್ಕೊಂಡಾರ ಮುಂದೆ ಬರೋ, ಬನ್ನಿ ಬನ್ನಿ ಮುಂದೆ ಬನ್ನಿ.
ಯಾಕೆ ಪುಟ್ಟ ನಿಂಗೆ ಬೇಕಮ್ಮ? ಬೇಕು. ಹಾಂ, ಹೊಟ್ಟೆ ತಿನ್ನ ಮಗ, ಯಾಕ
ಬರೋ ಬರೋ ಈ ಕಡೆ ಹಾಕ್ಸ್ಕೊಂಡಾರ ಬರವ.
ತುಂಬ ಬೇಕು ಅಕ್ಕ ಬೈಲೆ, ಅಕ್ಕ ಇಲ್ಲಿ, ಅಕ್ಕ ಬೈಲೆ. ಸಾಕಾ? ಸಾಕ ಬೇಕಾ?
ಸಾಕು, ಇಲ್ಲೇ
ಬೇಕನಮ್ಮ? ನೀ ಬಾಯಲ್ಲಿ ಪಾಪಿರನು ಕೊಡ್ಕಲ್ಲ, ಒಂದು ತಿಳ್ಕೊಡಲ್ಲ ಪಾಪ ತಗೋ ಮಗಳೇ.
ಪಾಪ ಕರ್ಕೊಂಬಾರಣೆ, ಪಾಪ ತಿನ್ಸಂದ್ರಿ.
ನಿನಗಲ್ಲ, ನಿನಗಲ್ಲ ಪ ಏನಂತಾರದು ಪಾಪಗೆ ಬಾ. ಆಹಾ, ಫಸ್ಟ್ ಪಾಪ ತಿಂದು ಆಮೇಲೆ ನೀನು ತಿನ್ನು, ಗೊತ್ತಾಯ್ತಾ? ಮತ್ತೆ ನೀನು ತಿಂದಿಯ ಅದು ಕೂತ್ಕೊ ಕಲ್ಮೇಲೆ ಆರಾಮಾಗಿ ಪಾಪ ತಿನ್ಸು. ಬಾ ಮಗಳೇ, ಇಲ್ಲಿ ಕಂದ ಬರ್ರಿ, ಮಕ್ಕಳು ಬರ್ರಿ. ಇನ್ನು ಕೇಳ್ಕೊಡ್ಕಂದಲ್ಲಿ ಇಲ್ಲಟ ಇಬ್ಬರು ತಿಂತೀರಾ? ಏ ಇಬ್ಬರು ಮಕ್ಕಳು ಇದ್ದಾರಂತೆ, ಇಬ್ರು ಹಾಕೊಡ್ತೀನಿ ಇಬ್ರಿಗೆ. ಇಬ್ರು ತಿಂತೀರಾ, ಗುದ್ದಾಡ್ತೀರಾ? ಹಾಂ, ಬಡಿಕಂದ ಇದು ಇಷ್ಟು ಕಮ್ಮಿ ಮಾಡಬಿಟ್ಟಾನಲ್ಲ ಅನ್ನ ಇವತ್ತು.
ಹ್ಞೂ ಅಣ್ಣ, ಅಂದರೆ ಬೆಳಗ್ಗೆ ಜನ ಇರಲಿಲ್ಲ ಅಣ್ಣ, ಬಂದು ಬಂದೆ
ಹ್ಞೂ, ಇದು ಹತ್ತು ಕೆ ಜಿ ಮಾಡಿಸ್ಬಿಟ್ರೆ ಐದು ಕೆ ಜಿ ಮಾಡಿಸ್ಬಿಟ್ರೆ ಯಾವತ್ತುವೆ. ಹಾಂ, ಸಣ್ಣ ಚಿಕ್ಕ ರೋಡ್ ಎಷ್ಟು ಸಿಕ್ಕಾವಿದವಲ್ಲ. ಬಮ್ಮಲ್ಲಿ ಯಾಕೆ ನೆಚ್ಚಂತಿ ಪಾಪ ಎದ್ರಿಕೆಂತೀಯ ಅಣ್ಣಂಗೆ? ಬೆಳಗಿದೀನಿ ಅಂತಲ್ಲ, ನಾನು ಬೆಳಗಿದ್ನಲ್ಲವ, ನೀವು ಒಬ್ಬಳೇ ಬೆಳಗಿಲ್ಲ.
ಹೋಗಿ ಕೇಳಿಸ್ಕೊಳವ.
ಸಾಕಂತ ತಮ್ಮ ತಗಲ್ಲ ಅಮ್ಮಂಗ ಕೊಡಪ್ಪ ಹಂಗೆ ಮಗ ಇಲ್ಲಂದ್ರೆ
ಹ್ಞೂ ಬರೋ, ಕುತ್ಕೊಂಡು ತಿನ್ಮನೆ ನಿಧಾನಕ್ಕೆ ಹೋಗಿ.
ಅಮ್ಮ ಕೊಳ್ಳಿ, ಅಮ್ಮ ಕೊಳ್ಳಿ, ನಡಿ ಕೂತು ಕೂತು ಎಲ್ಲ ಕೊಡಿ. ಕೂತ್ಕೊ ಮಗನೇ, ಕೂತ್ಕೊಂಬಿಡೋ ಕುಗ್ರಗಳಿಗೆ ಬಗ್ಗ ಕಾಲು ತುಂಬ ಹೊತ್ತು ಬಡ್ಕೊಂಡ್ರೆ ಬಿಸಿ ಆಗುತ್ತೆ, ಕಮ್ಮಿ ಆಗುತ್ತೆ. ಕೊಡ್ಲಿ ಕಳ್ಳಿ.
ಬಾ. ಯಾರಿಗಪ್ಪ?
ಹೌದು, ನಮ್ಮ ಭಾವ ಅಕ್ಕ.
ಯಾರಾದ್ರೂ ಪೇಷಂಟ್ ಬೈಸ್ಕೊಂಡದ್ರಲ್ಲ ಅವರು, ನಿಮ್ಮ ಅಕ್ಕ ಸ್ವಂತ ಅಕ್ಕನ ಪಾಪ ಅವರು.
ಹಾಂ. ಹಾಂ. ದೊಡ್ಡಮ್ಮ.
ಇನ್ನೊಂದು ಕೊಡ್ತೀನಿ ಅಂತ ಇನ್ನೊಂದು ಕೊಡಿ ಪಾಪ, ಅದೊಂದು ಕೊಡಿ
ಇದು ಕೊಡು, ಇದೊಂದು ಕೊಡು. ಕೊಡ್ತಾ
ಬಾ. ಫ್ರೆಂಡ ನಾನು. ಅವ್ರ್ಯಾರ?
ಅವ್ರ ಅಣ್ಣ ಅವರು.
ನನ್ನ ತಮ್ಮ.
ಹಾಂ, ಇಲ್ಲಿ ಹೆಲ್ಪ್ ಮಾಡು ಮಗ. ಸಾಕ ಬೇಕಾ ಅಂತ ನನ್ನ ಕೈಯಿಂದ ಕಾಲು ಮುಟ್ಬಾರ್ದು ಅಂತ ಹೇಳಿದ್ನಲ್ಲ, ಆಮೇಲೆ ಮುಟ್ಟು ಅಂತ. ಅದಕ್ಕೆ ಊಟ ಮಾಡ್ತೀರಲ್ಲ.
ಎಲ್ಲರಿಗೂ ಮುಟ್ಟಲ್ಲ.
ಇಲ್ಲ ಕಾಲು ಆಮೇಲೆ ನಡ್ರಿ, ಇದು ಊಟ ಮಾಡಿ ನಡಿ ಮಗ. ಮಾಡ ಮಾಡ. ಯಾವೂರು ಇವರ? ಯಾವೂರು ನಿಮ್ದು?
ಮೈಸೂರು.
ಮೈಸೂರೇನ್ರಿ? ಮೈಸೂರಾಗ ಈ ಬಟ್ಟೆ ಎಲ್ಲ ಹಾಕ್ತಾರ್ರಿ, ಎಲ್ಲ ಮಿಂಚು ಮಿಂಚು ಹಾಕೋದು. ನಿಮ್ಗೆ ಗೊತ್ತಿಲ್ಲ ಮೈಸೂರು ಬಟ್ಟೆ. ಏ ಆಯ್ತು ತಂಗಿ, ಸಾಕಾ? ಬರ್ಲಿ ಸಾಕು ಒಂಬಾಡಿ ಆಪ್ರೇಷನ್ ಊಟ ಕೊಡ್ತೀವಿ, ದುಡ್ಡು ಕೊಟ್ಟು ತಿಂತೀರಿ.
ಇದ್ದರಿಗೆ.
ಇಬ್ರು ಸೋಲ್ಡ್ರಾ?
ಸ್ವಾಮಿ ಕಡೆ ಮಸ್ತ್ ಹೋಗ್ತದ.
ಬನ್ನಿ ಇಲ್ಲಿ. ಬರ್ತಾರೆ, ಲೈನ್ ಇಲ್ಲ, ಲೈನ್ ಮುಗಿ, ಲೈನ್ ಮುಗೀತು ಬಿಡ.
ನೀರು ಬ್ಯಾರೆಲ್ಲ ಬರ.
ಲೈನ್ ಹಾಕ್ತೀನಂತೆ. ಏಯ್ ಯಾರ ನಾಚ್ಕೆ ಬೇಡ, ನಿಮ್ಮ ಮನೆ ಹುಡ್ಕೊಂಬರಲ್ಲ ನಾನು.
ಸಾಕು.
ಅಂದರೆ ನಮಗೆ ಮಕ್ಕಳಾಗಬೇಕು.
ಪ್ರಸಾದ್ ಪ್ರಸಾದ ಪ್ರಸಾದ ತಿನ್ನಿ ಬನ್ನಿ, ಮಾತಾಡ್ಸ್ತಾರೆ ಬನ್ನಿ, ಪ್ರಸಾದ ತಿನ್ನಿ.
ಮಕ್ಳಿದಾವೆ ಇಲ್ಲಿ ಬರ್ತವೆ, ಆಡಕ್ಕೆ ಹೋಗ್ಯಾರೆ, ಕೊಡ್ತೀವಿ ಬಾ. ಪ್ರಸಾದ್ ಎಲ್ಲ ನನ್ನ ಮಕ್ಕಳು ಬಿಡೆ ಬರ್ರಿ. ಯಾವ ಇದೆ ಮಕ್ಕಳ ಇಲ್ಲ
ಎಂಟು ವರ್ಷ ಆಯಿತು.
ಆಡಕ್ಕೆ ಹೋದ ಮಕ್ಳಿಗೆ ಬರ್ತವೆ, ಫೋನ್ ನಂಬರ್ ಇಲ್ಲ ಅವು ಕೊಡ್ತೀನಿ ಇರು. ಅದು ತಿಂದು ಬರಲ್ಲ ಅವನು ಯಾವನು. ಏನ್ ನನ್ನ ಮಕ್ಕಳಲ್ಲ, ಎಂಟು ವರ್ಷ ಕಾದಿದ್ರೆ ಎಂಟು ನಿಮಿಷ ಕಾಯಲ್ಲಲ್ರು. ಒಟ್ಟು ಊಟ ಮಾಡಿ ಬಾ. ಯಾವೂರು?
ಭದ್ರಾವತಿ.
ಏನೋ ಎಲ್ಲ ಬಂದ್ರೆ ಹಂಗೆ ಆಡ್ತಾನೆ ಲೇ, ಐವತ್ತೆರಡು ಕಿಲೋಮೀಟರ್ ಹೆಂಗೆ ಆಡ್ತೀಯಲ್ಲ. ಬಾ ಇಂಥ ಮಗಳ ಮಾತಾಡಂಬ ಮಗಳೇ ಅಂತ ಭಾಷೆ ಹೋಯಿಂದ ಮಗ ಅಲ್ಲಿ ಹಿಡ್ದು ಕೆಲಿಕ್ಕೆ ಅಂತಾರೆ. ಯಾವ ಊರು ತಮ್ಮದು?
ಬಿ ಆರ್ ಪಿ.
ಲಕ್ಕೊಳ್ಳಿ ಬನ್ನಿ ಈ ಕಡೆ ಬನ್ನಿ.
ಹಾಂ, ಲಕ್ಕೊಳ್ಳಿ.
ಕಲ್ಲಿ ಬಸ್ ನೋಡಿ. ಹಾಂ, ಏನ್ ತಂದ್ಲ?
ಹಾಸ್ಟ್ಲಾಗಿದ್ಲು, ಬಂದಿನಿ ಅಂತ.
ಗುದ್ದು ಬಿಡ್ತೀನಿ ನಿನ್ನ. ಚಿಕ್ಕ ಕೂಡ ಮಗ್ಗಿ ಬಂದ ಪಾಪ. ಹ್ಞೂ ಕೊಡ್ತೀನಿ. ಇಟ್ಕಂತ
ಬಯಲ್ದೇರ ರಾಮ.
ತಿನ್ನಿಸ್ತಿದೀಯ ಮೊಸರನ್ನಮ್ಮ?
ಇಲ್ಲ, ಹಾಸ್ಟ್ಲಾಗ್ ಬಿಟ್ಟಿದೀವಿ.
ಹಾಸ್ಟ್ಲ ಬಿಟ್ಟಿದ್ದು
ಸ್ವಲ್ಪ ದಿವಸ ಮನೆ ಪ್ರ ಮಾಡಿ
ಅಲ್ಲ, ಈಗ ಕರ್ಕೊಂಡು ಹೋಗ್ತೀವಿ, ರಜಾ ಬಿಟ್ಟಿದಾರಲ್ಲ.
ಈಗ ರಜೆ
ರಜ್ದಲ್ಲಿ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿಸ್ಬೇಕು. ದಿನ ಬಿಟ್ಟು ದಿನ ದಿನ ಬಿಡ್ತೀನ.
ಹ್ಮ್
ಸ್ವಲ್ಪ ನಿದ್ದೆ ಮಾಡ್ತಾಳೆ. ಜಲ್ ಸುರಿತ್ತಲ್ಲ, ಈರುಳ್ಳಿ ಬೆಲ್ಲ ಶುಂಠಿ ಕಷಾಯ ಮಾಡಿ ಟೀ ಕೊಟ್ಟಂಗೆ ಕೊಡ್ಬೇಕು.
ಹ್ಮ್ ಹ್ಮ್
ಚೆನ್ನಾಗೆಲ್ಲ ಹಸಿಕೋಗುತ್ತೆ ಮಗನೇ. ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ಗೊತ್ತಲ್ವಾ? ಹಾಸ್ಟ್ಲಾಗೆ ವಾರ್ಡ್ ಬಾಯ್ ಪರಿಚಯ ಇದಾರ
ಹಾಂ, ಇದ್ದಾರೆ.
ಇದ್ದಾರೆ.
ಅವ್ರಿಗೊಂಚೂರು ಹೇಳ್ಬೇಕು, ಒಂದು ಸ್ವಲ್ಪ ಹಿಂಗೆ ನೀವು ಇಟ್ಟು ಮಾಡ್ಕೊಡ್ಬೇಕು ಅವ್ರಿಗೆ. ಯಾರಿಗಳಿ?
ವಾರ್ಡನ್ನಿಗೆ.
ಹೌದು, ಮಾಡ್ಕೊಡ್ತಾರೆ. ಒಳ್ಳೆಯವ್ರು ಎಲ್ಲರೂ ಮಾಡ್ಕೊಡಲ್ಲ, ಕೆಲವ್ರು ಮಾಡ್ಕೊಡ್ತಾರೆ.
ಅಲ್ಲಿ ನಿಮ್ಮದೆಲ್ಲ ಫೋಟೋ ಇದೆ ಅಲ್ಲಿ.
ಅಲ್ಲಿ ಇದೆಯಾ?
ಹಾಂ, ಇಲ್ಲ, ಕಡೂರಲ್ಲಿ.
ಹಾಂ, ಇಲ್ಲಿ ಕಡೂರಲ್ಲಿ.
ಕಡೂರು ನಮ್ದು ಹಾಸ್ಟ್ಲು, ನಾವು ನಾವು ನಮ್ಮ ರೇಷನ್ ಹೋಗುತ್ತಲ್ಲ,
ಹಾಂ ಹಾಂ, ನಿಮ್ಮ
ಹಾಂ ಹಾಂ, ಅಲ್ಲಿದ್ದಾಳೆ.
ಅಲ್ಲಿದ್ದಲ್ಲ ಹೇಳು. ಏ ಮುದ್ದು, ಅಲ್ಲಿದೆಯಲ್ಲ ಬಿಳಿ ಮನೆ.
ಓ ನಮ್ದು ರೇಷನ್ ಹೋಗುತ್ತೆ ತಿಂಗಳ ತಿಂಗಳ.
ಎರಡು ವರ್ಷ ಆಯ್ತು ನಾವು ಬಿಟ್ಟು. ನೀವು ಇಲ್ಲಿ ಬಂದು ಹೋದ್ಮೇಲೆ ಕೇಳ್ಕೊಂಡು ಹೋದ್ಮೇಲೆ ಬಿಟ್ಟೆ.
ಆಯ್ತು, ಅವ್ರಿಗೆ ರಾಗಿ ಹಿಟ್ಟು ನೀವು ಸ್ವಲ್ಪ ರಾಗಿ ಸೇರನೆ ಮಾಡಿಕೊಡಿ, ಇಲ್ಲಾಂದ್ರೆ ಮನೆಗೆ ಚೆನ್ನಾಗಿ ಮಾಡಿ ನೋಡಿ.
ಹಾಂ,
ಯಾರು ಈ ಥರ ಈ ಥರ ಮಕ್ಕಳಿದ್ರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು ನಿಮ್ಗೆ ಗೊತ್ತಾಗುತ್ತೆ. ಮಗು ಮಾತಾಡಲ್ಲ, ನಡೆಯಲ್ಲ, ಬುದ್ಧಿ ಕಮ್ಮಿ ಇದ್ದರೆ ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳನ್ನ ಚೆನ್ನಾಗಿ ಹುರಿದ್ಬಿಡಿ. ಸ್ವಲ್ಪ ಸಿ ಅದು ಹಸಿದಲ್ಲ ಹುರಿದ್ಬಿಟ್ಟು ಜೊತೆಗೆ ರಾಗಿ ಹಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಅಂಬ್ಲಿ ಮಾಡ್ಕೊಡಿ, ಗಂಜಿ, ಮಾಲ್ಟ್ ಈ ಥರ ಮಕ್ಕಳಿಗೆ ಮಾಡ್ಕೊಡ್ಬೇಕು. ಜಲ್ ಸುರಿಯುತ್ತೆ ಅಂದರೆ ಈರುಳ್ಳಿ ಬೆಲ್ಲ ಶುಂಠಿ ಜಲ್ ಸುರಿಯುತ್ತೆ ಅಂತಕ್ಕಂಥ ಜ್ಯೂಸ್ ಥರ ಏನು ಬೇಡ ಕಣಮ್ಮ, ಅಷ್ಟೊಂದು ಕುಡಿತಾಳೆ, ನಾಲ್ಕು ನಾಲ್ಕು ಚಮಚ ಕುಡಿತಾಳೆ, ಅಷ್ಟೊಂದು ಕುಡಿಸ್ಬಾರ್ದು, ಎದೆ ಉರಿ ಬರುತ್ತೆ.
ಅದು ಜ್ಯೂಸ್ ಮಾಡ್ಕೊಂಡು ಕೊಟ್ರೆ ಕುಡಿತಾಳೆ. ನೀವು ಹೇಳಿದ್ರೆ ಏನು ಮಾಡ್ರೆ ಮಾಡ್ತಾಳೆ.
ಎಲ್ಲ ಲಿಮಿ ಅತಿಯಾದ ನಂಬಿಕೆ, ಅತಿಯಾದ ವಿಶ್ವಾಸ ಅತಿಯಾಗಬಾರ್ದು, ಎಲ್ಲ ಮಿತಿಯಾಗಿರ್ಬೇಕಂತೆ.
ಹಾಂ ಹಾಂ,
ಈರುಳ್ಳಿ ಬೆಲ್ಲ ಶುಂಠಿ. ಮಾಮಾನ್ ಇನ್ನೊಂದ್ಸರಿ ಮಾಮಾನ್ ಮಾಮ ಅಂತ ಬೋಳಿ ಮಗನೇ.
ಮಾತಾಡು.
ಯಂತ್ರ ಕಿತ್ತಕ್ಕಿದ್ಯಾ? ನಾನು ಫೋಟೋ ಇಟ್ಟಾರಲ್ಲಿ
ಹಾಂ,
ಹ್ಞೂ ಫೋಟೋ ಇದೆ.
ಇಟ್ಕೊಂಡ್ಬಿಟ್ಟು ಬಿದ್ಬಿಟ್ಲು.
ಇಲ್ಲ ಬೀಳಲ್ಲ, ಸ್ಟ್ರೈಟ ನಿಂತ್ಕೊಳ್ಳ, ನಿಂತ್ಕೊಳ್ಳಮ್ಮ.
ಬಂದೆ ಬಂದೆ ಕಂದ, ಮಾತಾಡ್ತೀನಿ ಮಾತಾಡ್ತೀನಿ. ನೀವು ಸ್ವಲ್ಪ ಮನೆಗೆ ಮುತ್ತುವರ್ಜಿಗಳು ಮಾಡಿದ್ರೆ ಪಾಪ ಒಂದು ನಾಲ್ಕೈದು ತಿಂಗಳು ಮಾಡ್ಬಿಟ್ಟು ಸರಿಯಾಗಿ ಬಿಡ್ತಾರೆ ಕಣ, ಮಾಡ್ಬಿಡ್ಬೇಕು. ಇವಾಗ ನೋಡಿ, ಇವರ ತಂಗಿ ಮಗಳು ಕತ್ತೆ ಇದಕ್ಕಿಂತ ಜಾಸ್ತಿ ಕತ್ತು ನಿಲ್ತಿರಲಿಲ್ಲ, ಕತ್ತು ಆರಾಮ ನಿಂತ್ಕೊಂಡಿದೆ.
ಹ್ಞೂ, ನಾನು ನಾಳೆಯಿಂದನೇ ಮಾಡ್ತೀನಿ, ನಾಳೆಯಿಂದನೇ ಮಾಡ್ತೀನಿ.
ಮಾಡ್ಬೇಕು ಮನೇಲಿ ಬಂದ.